Friends, ಇವತ್ತಿನ ರೆಸಿಪಿ ಟೊಮೆಟೋ ಬಿರಿಯಾನಿ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ, ಏನೇನು ಬೇಕಾಗತ್ತೆ. ಇದನ್ನು ಪ್ರಿಪ್ರೇಷನ್ನೇ ಮಾಡ್ಕೋಬೇಕು, ನೀವು ಆನ್ the spot ಎಲ್ಲ ಮಾಡೋಕ್ಕಾಗಲ್ಲ. ಫಸ್ಟ್ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ಇದು ಯೂಸ್ ಮಾಡಿರೋದು ತೆಂಗಿನಕಾಯಿ ಹಾಲು, ಒಂದು 3 ಕಪ್ ಹಸುಗಾಗುವಷ್ಟಿದೆ. ಸೊ ಇವು ಡ್ರೈ ಮಸಾಲೆಗಳು. ಇವಾಗ ಒಂದು ಕುಕ್ಕರ್ ತಗೊಳ್ಳಿ. ಕುಕ್ಕರಲ್ಲಿ ನಾನು ಚಿಕ್ಕ 2 ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಬಿಸಿ ಮಾಡ್ಕೊಳ್ಳಿ ತುಪ್ಪನ, ಆಮೇಲೆ ಎಣ್ಣೆ ನಾನು 3ರಿಂದ 4 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ನನ್ನ ಬಿರಿಯಾನಿ ನಾನು ಮಾಡ್ತಾ ಇರೋದು ಫುಲ್ ಕುಕ್ಕರು ಜಾಸ್ತಿ ಮಾಡ್ತಾ ಇರೋದು, ಅದರಿಂದ ನನ್ನ ಇಂಗ್ರೀಡಿಯೆಂಟ್ಸ್ಗಳು ಸ್ವಲ್ಪ ಜಾಸ್ತಿ ಇದೆ. ಆಮೇಲೆ 1 ಟೀ ಸ್ಪೂನು ಜೀರಿಗೆ ಹಾಕ್ಕೊಳ್ಳಿ. ನೀವು ಫುಲ್ಲು ಎಣ್ಣೆಯಲ್ಲಿ ರೆಡಿ ಮಾಡ್ಕೋಬೋದು ಅಥವಾ ತುಪ್ಪದಲ್ಲಿ ರೆಡಿ ಮಾಡ್ಕೋಬೋದು. ಇವು ಎಲ್ಲ ಡ್ರೈ ಮಸಾಲೆಗಳು ಹಾಕ್ಕೊಳ್ಳಿ. ಕೆಂಪು ಮೆಣಸಿನ್ಕಾಯಿ ಆಗಲಿ, ಆಮೇಲೆ ಬೇ ಲೀವ್ಸ್ ಆಗಲಿ, ಆಮೇಲೆ ಬ್ಲ್ಯಾಕ್ ಕಾರ್ಡಮಮ್ ಆಗಲಿ, ಇವೆಲ್ಲ ಹಾಕ್ಕೊಳ್ಳಿ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು ರಫ್ ಆಗಿ ನಾನು ಜಜ್ಕೊಂಡಿದ್ದೀನಿ. ಆಮೇಲೆ ಒಂದು 7ರಿಂದ 10 ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು. ಸೊ ಎಲ್ಲದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ್ರಿಂದ ಟೇಸ್ಟು ಸ್ಮೆಲ್ಲು ಸಖತ್ತಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ ಇದೇ ಥರ. ಸೊ ಏನೇನು ಎಣ್ಣೆಲಿ ಹೋಗಬೇಕು ಅದು ಎಣ್ಣೆಲಿ ಫ್ರೈ ಆಗಲೇಬೇಕು. ಇವಾಗ ಈರುಳ್ಳಿ ಒಂದು 3 ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಕಟ್ಟು ಸಾಕು, ತುಂಬ ದೊಡ್ಡ ಕಟ್ ಮಾಡಿಬಿಡಿ, ಸಣ್ಣ ಕಟ್ಟು ಸಾಕು, ತುಂಬಾ ಸಣ್ಣ ಬೇಡ. ಸೊ ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಕ್ಯಾರೆಟ್ ಒಂದೆರಡು ಚಿಕ್ಕ ಕ್ಯಾರೆಟ್ 2 ತೊಗೊಂಡಿದ್ದೆ. ಇವಾಗ ಬೀನ್ಸು 1 ಕಪ್ಪು. ನಿಮಗೆ ಎಷ್ಟು ನಿಮ್ಮದು ಕ್ವಾಂಟಿಟಿ ಇದೆ ಅದ್ರ ಮೇಲೆ ನೀವೆಲ್ಲನೂ ಹಾಕೋಬೋದು. ಇದು ನಂದು 4 ಕಪ್ ರೈಸ್ ತೊಗೊಂಡಿದ್ದೀನಿ. 1 ಕಪ್ ನಾನು ಪೀಸ್ ಹಾಕ್ಕೊಂಡೆ. ಇದು ಟೊಮೆಟೊ 3, ಟೊಮೆಟೋ ಬಿರಿಯಾನಿ ಅಲ್ವಾ, ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕ್ಕೊಳ್ಳಿ. 3 ಟೊಮೆಟೊ ಇದು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಕುದಿಸೋಕ್ಕಿಂತ ಫ್ರೈ ಚೆನ್ನಾಗಿರುತ್ತೆ. ಇದು tomato puree, 1 tomato puree. Tomato biryani ಅಲ್ವಾ, ಟೇಸ್ಟ್ ಬರಬೇಕಲ್ವಾ, ಟೊಮೆಟೊ ಸ್ಮೆಲ್ ಬರಬೇಕಲ್ವ, ಸೊ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿರೋದು. ಪುದೀನ ಹಾಕಿದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಮಿಂಟ್ ಅಲ್ವಾ. ಆಮೇಲೆ ಕ್ಲೀನಾಗಿ ತೊಳೆದ್ಬಿಟ್ಟು ಹಾಕಿ, ಅದನ್ನು ಕಟ್ಟೆಲ್ಲ ಮಾಡೋಕ್ಕೆ ಹೋಗ್ಬಿಡಿ.
ಚೆನ್ನಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಳಿ. ಇವಾಗ ಬಿರಿಯಾನಿ ಮಸಾಲ, ನಾನು ಆಚಿ ಬಿರಿಯಾನಿ ಮಸಾಲೆ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ. ನಾನು 2.5 ಟೀ ಸ್ಪೂನ್ ಯೂಸ್ ಮಾಡ್ತಾ ಇರೋದು, ಯಾಕಂದರೆ ನಾನು 4 ಕಪ್ ರೈಸ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಇದು ಫುಲ್ ಕುಕ್ಕರ್ ಫುಲ್ಲಾಗಿ ಬರುತ್ತೆ. ನಾನು ಅದ್ರ ತಕ್ಕಂಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಚಿಕ್ಕ ಸ್ಪೂನು ಅರಿಶಿನ, ಒಂದೆರಡು ಚಿಕ್ಕ ಸ್ಪೂನು ರೆಡ್ ಚಿಲ್ಲಿ ಪೌಡರ್, ಅಂದರೆ ಕೆಂಪು ಮೆಣಸಿನ್ಕಾಯಿ ಪೌಡರು. ಯಾಕಂದರೆ ನಾನು ಆಲ್ರೆಡಿ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಬಿರಿಯಾನಿ ಮಸಾಲ ಎಲ್ಲ ಖಾರ ಇರುತ್ತೆ. ಸೊ ಸ್ವಲ್ಪ ರೆಡ್ ಚಿಲ್ಲಿ ಪೌಡರು ಅಂದರೆ ಕೆಂಪು ಮೆಣಸಿನ್ಕಾಯಿ ಪೌಡರು ಕಮ್ಮಿ ಹಾಕ್ಕೊಂಡಿದ್ದೀನಿ. ಇವಾಗ ರೈಸು ನೆನೆಸಿರೋದು ಒಂದು 10 ನಿಮಿಷ ನೆನೆಸಿದ್ರೆ ಸಾಕು, ಜಾಸ್ತಿ ನೆನ್ಸೋಕೆ ಹೋಗ್ಬಿಡಿ, ಇಲ್ಲಾಂದರೆ ಬಿರಿಯಾನಿ ಜಾಗದಲ್ಲಿ ನಮಗೆ ಪೊಂಗಲ್ ಸಿಗತ್ತೆ. ಸ್ವಲ್ಪ 10 ಮಿನಿಟ್ಸ್ ಸಾಕು. ಸ್ವಲ್ಪ ಸಾಫ್ಟಾಗಿ ಬರಬೇಕಲ್ವ, ಹಾರ್ಡ್ಗಿಂತ ಸಾಫ್ಟಾಗಿ ಬಂದರೆ ಚೆನ್ನಾಗಿರುತ್ತೆ. ಒಂದು 10 ಮಿನಿಟ್ಸ್ ಅಷ್ಟೇ rice, 10 to 15 minutes maximum. So ನಾನು 4 ಕಪ್ ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ತೆಂಗಿನಕಾಯಿ ಹಾಲು, ಇದು 4 ಕಪ್ ಇದೆ. ಯಾವ ಕಪ್ಪಿಂದ ರೈಸ್ ತೊಗೊಂಡಿದ್ದೆ ಅದೇ ಕಪ್ಪಿಂದ ನಾನು ಇದನ್ನೆಲ್ಲ ಅಳತೆ ಮಾಡ್ಕೊಂಡಿದ್ದೀನಿ, ತೆಂಗಿನಕಾಯಿ ಹಾಲು ಮತ್ತು ನೀರನ್ನು. ಸೊ ತೆಂಗಿನಕಾಯಿ ಹಾಲು ನನಗೆ ಸಾಕಾಗಲಿಲ್ಲ, ನೀವು ಕಂಪ್ಲೀಟ್ 8 ಕಪ್ಪು ಯೂಸ್ ಮಾಡ್ಕೋಬೋದು. 4 ಕಪ್ ಯೂಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ 4 ಕಪ್ಪು ನೀರು. ಸೊ 8 ಕಪ್ ಆಯ್ತಲ್ವಾ ನೆನೆಸಿರೋದು. ನೀವು 1 ಕಪ್ ಕಮ್ಮಿ ಮಾಡ್ಕೋಬೋದು, ಯಾಕೆಂದರೆ ನೆನ್ಸೋಕ್ಕೆ ಸ್ವಲ್ಪ 1 ಕಪ್ ಆಲ್ಮೋಸ್ಟ್ ಅದು ಸೋಕಾಗಿರುತ್ತೆ, ಸೊ ತೊಗೊಂಡಿರುತ್ತೆ. ಸೊ 7.5 ಕಪ್ ಸಾಕು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಟೇಸ್ಟಿಗೆ ತಕ್ಕಂಗೆ. ಸೊ ಇವಾಗ ಬೇಗ ಬೇಗ ಲಿಡ್ ಕ್ಲೋಸ್ ಮಾಡೋಕ್ಕೆ ಹೋಗ್ಬಿಡಿ, ಸ್ವಲ್ಪ ಕುದಿಯೋಕ್ಕೆ ಬಿಟ್ಬಿಡಿ ಇದನ್ನು. ಬೇಗ ನೀವು ಕ್ಲೋಸ್ ಮಾಡಿಬಿಟ್ರೆ ಕುದಿಯೋಕ್ಕಿಂತ ಮುಂಚೆ ಅದೆಲ್ಲ ಮಸಾಲೆಗಳು ಕೆಳಗಡೆ ಮೇಲ್ಗಡೆ ನೀಟಾಗಿ ಮಿಕ್ಸ್ ಆಗಲ್ಲ. ಸೊ ಇದನ್ನು ಕುದಿಯೋಕ್ಕೆ ಮಿಕ್ಸ್ ಕುದಿ ಒಂದು ಕುದಿ ಬರೋಷ್ಟು ಟೈಮ್ ಕೊಡಿ. ಸೊ ಇವಾಗ ಚೆನ್ನಾಗಿ ಕುದ್ದಿದೆ, ಒಂದೇ ವೆಸಲ್ ಸಾಕು. ಆಲ್ಮೋಸ್ಟ್ ನಾವು ಕುದಿಸಿದೀವಿ ಇಲ್ಲಿ. ಸೊ ಒಂದೇ ವೆಸಲ್ ಕೊಡಿ. ಒಂದೇ ವೆಸಲ್ ಕೊಟ್ಟ ತಕ್ಷಣ ಒಂದು ಹಾಫ್ ಆನ್ ಅವರ್ ಬಿಡಿ, ಎಲ್ಲ ಗ್ಯಾಸ್ ಎಲ್ಲ ಹೋಗ್ಬೇಕಲ್ವ, ನಾವು ಕುಕ್ಕರ್ ಲಿಡ್ ಓಪನ್ ಮಾಡೋಕ್ಕಾಗಲ್ಲ. ಆಮೇಲೆ ಸ್ವಲ್ಪ ಕೂಲಾಗಕ್ಕೆ ಬಿಟ್ಟರೆ ನಮಗೆ ಬಿರಿಯಾನಿ ಚೆನ್ನಾಗಿ ನಾವು ಅರಳರಳಾಗಿ ಬರುತ್ತೆ. ಸೊ ಇದು ನೋಡಿ ಆಗಿದೆ ನಮ್ಮದು ಆಲ್ಮೋಸ್ಟ್ ರೆಡಿ. ಇನ್ನೊಂದು ಸ್ವಲ್ಪ ಟೈಮ್ ಬಿಟ್ರೂ ಒಳ್ಳೆಯದು. ಸೊ ಬಿಡಿ ಬಿಡಿಯಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಸೊ ಇವಾಗ ನಮ್ಮ ಬಿಸಿ ಬಿಸಿ ಬಿರಿಯಾನಿ ರೈತ ಜೊತೆ ಆಗಲಿ, ಚಟ್ನಿ ಜೊತೆ ಆಗಲಿ ನಾವು ಆರಾಮಾಗಿ ತಿನ್ಕೋಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ, ಟೆಂಪ್ಟಿಂಗ್ ಆಗಿರುತ್ತೆ, ಮೌತ್ ವಾಟ್ರಿಂಗ್ ಇರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ. Thanks for watching the video. Thanks a lot. Bye.